ನಮಸ್ಕಾರ ಎಲ್ಲರಿಗೂ, welcome back. ನಾನು ನಿಮ್ ಮಂಜು, ನೀವು ನೋಡ್ತಿದ್ರಿ Manju stories. Friends, Suryakumar Yadav ಅವರು ಅಳುತ್ತಾ ಕೊಟ್ಟರು ಟ್ರೋಫಿ Abhishek Sharma ಅವರ ಕೈಯಲ್ಲಿ. ಆಮೇಲೆ ಮಾತನಾಡಿದರು ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ. ಹಾಗಾದ್ರೆ ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಮಾ- ಏನೇನೆಲ್ಲ ಮಾತನಾಡಿದ್ರು, Abhishek Sharma ಅವರಿಗೆ ಟ್ರೋಫಿ ಯಾಕೆ ಕೊಟ್ರು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ನೀವು ಹಾಗೆ ಇಂಡಿಯನ್ ಟೀಮ್ ಕ್ರಿಕೆಟ್ ಅಭಿಮಾನಿ ಆಗಿದ್ರೆ ಆ, ಜೈ ಇಂಡಿಯಾ ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ. ಇನ್ನು ಫ್ರೆಂಡ್ಸ್, ನಮ್ಮ ಭಾರತದ ನಾಯಕ ಈಗ ಐದು ಟಿ ಟ್ವೆಂಟಿ ಸಿರೀಸ್ ನಲ್ಲಿ ಇಂಗ್ಲೆಂಡ್ ವಿರುದ್ಧ ನಮ್ಮ ಭಾರತವನ್ನು ಮುನ್ನಡೆಸಿದ್ದು Suryakumar Yadav ಅವರು. Suryakumar Yadav ಪ್ರೆಸ್ ಕಾನ್ಫರೆನ್ಸ್ ನಲ್ಲಿ ಐದನೇ ಟಿ ಟ್ವೆಂಟಿ ಬಗ್ಗೆ ಹೇಳಿದ್ದನ್ನು ಕೇಳಿದರೆ ಶಾಕ್ ಆಗ್ತೀರಾ. ಐದನೇ ಟಿ ಟ್ವೆಂಟಿಯಲ್ಲಿ ನಾನು ಟಾಸ್ ಗೆದ್ದಿದ್ದು ನನಗೆ ಬಹಳ ಬೇಜಾರಾಯ್ತು. ನಾವು ಮೊದಲು ಬ್ಯಾಟಿಂಗ್ ಮಾಡಲು ಇಷ್ಟಪಡೋದಿಲ್ಲ, ನಾವು ಸೆಕೆಂಡ್ ಬ್ಯಾಟಿಂಗ್ ಮಾಡಿದ್ರೆ ಮಾತ್ರ ಈ ಪಂದ್ಯವನ್ನು ಗೆಲ್ಲುವ ಸಾಧ್ಯತೆ ಜಾಸ್ತಿ ಇದೆ ಅಂತ Suryakumar Yadav ಅವರು ತಿಳಿಸಿದ್ರು. ಆದ್ರೆ ಅದು ಉಲ್ಟಾ ಆಯ್ತು ಅಂತ ಹೇಳ್ಬಹುದು. ಅವರು ಮೊದಲು ಬ್ಯಾಟಿಂಗ್ ತೆಗೆದುಕೊಂಡಿದ್ದೆ ಒಳ್ಳೇದಾಯ್ತು. ಯಾಕಂದ್ರೆ Abhishek Sharma ಅವರು ಆ ರೀತಿ ಬ್ಯಾಟಿಂಗ್ ಆಡಲು ಒಂದು ಒಳ್ಳೆ ಆದರ್ಶವಾಯ್ತು. ಇನ್ನು ಫ್ರೆಂಡ್ಸ್, Abhishek Sharma ಅವರ ಬಗ್ಗೆ ಬಹಳಷ್ಟು ಹೊಗಳಿದ್ದಾರೆ Suryakumar Yadav ಅವರು. ನಮ್ಮ ತಂಡದಲ್ಲಿ ಇವರು ಉತ್ತಮ ಆಟಗಾರ, ಇವರು ಸಿಕ್ಸರ್ ಗಳ ಮೇಲೆ ಸಿಕ್ಸರ್ ಗಳನ್ನು ಹೊಡೆಯುವ ಎಬಿಲಿಟಿಯನ್ನು ಜಾಸ್ತಿ ಹೊಂದಿದ್ದಾರೆ. ಇನ್ನು ಸಿರೀಸ್ ಅನ್ನು ಗೆದ್ದ ಮೇಲೆ Suryakumar Yadav ಅವರ ಕೈಯಲ್ಲಿ ಟ್ರೋಫಿಯನ್ನು ಕೊಡ್ತಾರೆ. ಆದ್ರೆ Abhishek Sharma ಅವರನ್ನು ಕರೆದು ನೀವು ಕೂಡ ಈ ಟ್ರೋಫಿಯನ್ನು ಎತ್ತಿ ಅಂತ Abhishek Sharma ಅವರಿಗೆ ಹೇಳುತ್ತಾರೆ. ಅದು ಕೂಡ ಅಳುತ್ತಾ ಅಂತ ಹೇಳ್ಬಹುದು. ಇನ್ನು ಫ್ರೆಂಡ್ಸ್, Abhishek Sharma ಅವರ ಕೈಯಲ್ಲಿ ಆ, Suryakumar Yadav ಅವರು ಟ್ರೋಫಿಯನ್ನು ಕೊಟ್ಟಿದ್ದು ಸರಿನಾ ತಪ್ಪಾ ಅಂತ ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದ್ರ ಮೂಲಕ ತಿಳಿಸ್ಕೊಡಿ. ಇನ್ನು ನಿಮಗೆ ಇದೇ ರೀತಿ ಕ್ರಿಕೆಟ್ ಮತ್ತು ನಮ್ಮ ಆರ್ ಸಿ ಬಗ್ಗೆ ಅಪ್ಡೇಟ್ಸ್ ಬೇಕಾದ್ರೆ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್.